ಈಗ ಹೊಡೆದಿರೋದು ಇಲ್ಲಿ ಉದ್ದೂಕ ಮಳೆ ನೀರು ಹೋಗಿದ್ರೆ ಇವಾಗ ಸಿಮೆಂಟ್ ಮೆತ್ತಿದ್ದಾರೆ. ಇದೇ ಥರ ಆ ಪಕ್ಕ ಇನ್ನೊಂದು ಎರಡು ಜಾಗನ ಹಂಗೆ ಹೊಡೆದಿದ್ದಾರೆ. ಇನ್ನು ಇವರಾದರೆ 7 ಜನ ಅಕ್ಕ ತಂಗಿಯವರು, ನಾವು ಸಪ್ತಮಾತೃಕೆ ಅಂತೀವಿ. ಕೆಲವು ಜನ 7 ಅಕ್ಕಮ್ಮನವರು ಅಂತಾರೆ ಈ ಕಡೆ ಆಂಧ್ರ ಅವರು. ಅವ್ರ ಹೆಸರು ಬಂದು ಬ್ರಾಹ್ಮಿ, ವೈಷ್ಣವಿ, ಇಂದ್ರಾಣಿ, ವರಾಹಿ, ಕೌಮಾರಿ, ಮಹೇಶ್ವರಿ, ಪರಮೇಶ್ವರಿ. ಪ್ರತಿಯೊಂದು ವಿಲೇಜಲ್ಲಿ ಪೂಜೆ ಮಾಡ್ತಾರೆ. ಪಾರ್ವತಿ ದೇವಿ ಡಿಫ್ರೆಂಟ್ ಡಿಫ್ರೆಂಟ್ ಅವತಾರಗಳು ನಮ್ಗೆ 7 ಜನ ಇಲ್ಲಿ ತೋರಿಸ್ತಾರೆ. ಮತ್ತೆ ಹಿಂಗೆ ಹೋಗೋಣ. ನಿಮ್ಗೆ ಏನಾರ ಐಡಿಯಾ ಇರ್ತೈತಾ? ತಿರುಪತಿ ಹತ್ರ ಕಾಳಹಸ್ತಿ ಅಂತ ಬರುತ್ತೆ, ಶ್ರೀ ಕಾಳಹಸ್ತಿ. ಆ ಸ್ಟೋರಿ ತೋರಿಸಿದ್ದಾರೆ. 3 ಲಿಂಗ ಕಾಣಿಸ್ತಾ ಇದೆ. ಫಸ್ಟ್ ಲಿಂಗ ಆ ಮೇಲೆ ನೋಡಿ ಸ್ಪೈಡರ್ ಪೂಜೆ ಮಾಡ್ತಿದೆ, ಬೇಡಕನ್ನ ಪೂಜೆ ಮಾಡ್ತಾ ಇದ್ದಾನೆ ಮಧ್ಯದಲ್ಲಿ. ಇಲ್ಲಿ ಬಂದು ಆನೆ ಪೂಜೆ ಮಾಡ್ತಿದ್ದೆ. ಆನೆ ಸೊಂಡ್ಲುಗೂ ಲಿಂಗಕ್ಕೂ ಮಧ್ಯದಲ್ಲಿ ಓನಾರ್ ಅಂತ ಇದೆಯಲ್ಲ ರೌಂಡಾಗೆ, ಓನಾರ್ ಅಲ್ಲ ಅದು ನಾಗರಾವ್. ನಾಗರಾವ್ ಆನೆ ಎರಡೊಂದೇ ಲಿಂಗಕ್ಕೆ ಪೂಜೆ ಮಾಡ್ತಿದೆ. ಶ್ರೀ ಕಾಳಹಸ್ತಿ ಅಂದರೆ ಅದು ಸ್ಯಾನ್ಸ್ಕ್ರಿಟ್ ವರ್ಡ್. ಶ್ರೀ ಅಂದರೆ ಜೇಡ, ಕಾಳ ಅಂದರೆ ಹಾವು, ಹಸ್ತಿ ಅಂದರೆ ಆನೆ. ಅವು ಮೂರು ಪೂಜೆ ಮಾಡೋದ್ರಿಂದ ಅದಕ್ಕೆ ಹೆಸರು. ಅದು ಹಳೆ ದೇವಸ್ಥಾನ, ಅದು ನಮ್ಗೆ ಇಲ್ಲಿ ತೋರಿಸಿದ್ದಾರೆ ಕಾಳಹಸ್ತಿ. ಗಣೇಶ ಇದೆ. ಈಗ ನಾವು ಮನೆಗಳಲ್ಲಿ ಏನಾದರೂ ಈಗ ನೀವು ಕೆಲಸ ಕಾರ್ಯ ಮಾಡಬೇಕಂದ್ರೆ ಫಸ್ಟ್ ನಾವು ಗಣೇಶನ ಫೋಟೋ ಇಟ್ಟು ಹೆಂಗೆ ಪೂಜೆ ಮಾಡ್ತೀವೋ, ಈ ದೇವಸ್ಥಾನ ಕಟ್ಟುವಾಗ ವಿರೂಪಣ್ಣನೂ ಅಷ್ಟೇ ಫಸ್ಟ್ ಈ ಕಲ್ಲಲ್ಲೇ ವಿನಾಯಕನ ಕೆತ್ತನೆ ಮಾಡಿಸಿ ಇದಕ್ಕೆ ಪೂಜೆಗಳು ಮಾಡಿ ಆಮೇಲೆ ದೇವಸ್ಥಾನ ಕಟ್ಟೋಕೆ ಶುರು ಮಾಡಿ. ಇದೇ ಸ್ಟಾರ್ಟಿಂಗ್ ಪಾಯಿಂಟ್. ಕೆಳಗಡೆ ವಾಹನ ತೋರಿಸ್ತಾರೆ, ಮೂಷಿಕ ವಾಹನ. ಇದು ನೋಡಿದ್ರೆ ನಿಮಗೆ ಒಂಥರ ಕೆಂಪಗೆ ಕಾಣಿಸ್ತಾ ಇದೆ. ಊರಾಗ ಜನ ಎಲ್ಲ ಏನು ಮಾಡ್ತಾರೆ ಅಂದರೆ ಹಬ್ಬದ ದಿವಸ ಕುಂಕುಮ ಸಿಂಧೂರ ಎಲ್ಲ ಬಳ್ದು ಬಳ್ದು ನಮ್ಗೆ ಒಂಥರ ಅದು ಡಿಫ್ರೆಂಟಾಗಿ ರೆಡ್ ಥರ ಕಾಣಿಸುತ್ತೆ. ಸೇಮ್ ಸ್ಟೋನ್, ಬೇರೆ ಸ್ಟೋನ್ ಅಲ್ಲ. ದೇವಸ್ಥಾನ ಕಟ್ಟಕ್ಕೆ ವಿರೂಪಣ್ಣ ಇಲ್ಲಿಂದ ಸ್ಟಾರ್ಟ್ ಅಲ್ಲ ಅಲ್ಲ ಅಲ್ಲ, ಇದೇ ಕಲ್ಲಲ್ಲೇ ಮಾಡೋದು.
ಚೇಂಜ್ ಐತೇನೋ? ಓಕೆ.
ಇದು ಮ್ಯಾರೇಜ್ ಹಾಲ್ ಅಂತೀವಿ ನಾವು. ನೋಡಿ, ಪಿಲ್ಲರ್ಸ್ ಎಲ್ಲ ನಿಂತ್ಕೊಂಡಿದ್ದಾವೆ. ಟಾಪ್ ಮಾತ್ರನೇ ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ, ಅರ್ಧದಲ್ಲಿ ನಿಲ್ಸಾಕ್ಬಿಟ್ರು. ಇದು ಯಾಕೆ ನಿಲ್ತಾಯ್ತು ಅಂಬೋದೇ ಕತೆ. ಇಲ್ಲಿ ಈಶ್ವರ ಪಾರ್ವತಿಗೆ ಅಂತ ಕಲ್ಯಾಣ ಮಂಟಪ ವಿರೂಪಣ್ಣ ಅಂಬನು ಇದು ಕಟ್ಟಿಸ್ತಾ ಇದ್ದಾನೆ. ಇದು ಕಟ್ಟೋ ಟೈಮ್ನಲ್ಲಿ ಇವನು ಹಣ ಕೊಡ್ತಾ ಇದ್ನಲ್ಲ ಪೆನ್ಗೊಂಡನಲ್ಲಿ ಅಚ್ಯುತ ದೇವರಾಯ, ಆ ರಾಜ ಸತ್ತೋಗ್ಬಿಟ್ಟ ಅಲ್ಲಿ. ರಾಜಗೆ ಮಕ್ಕಳಿಲ್ಲ. ಆ ಪ್ಲೇಸ್ಗೆ ಅಳಿಯ ಬರ್ತಾನೆ, ರಾಮರಾಯ ಅಂತ ಹೊಸ ರಾಜ. ಅವನಿಗೆ ಗೊತ್ತಿಲ್ಲ ಈ ದೇವಸ್ಥಾನ ಕಟ್ತಾ ಇರೋದು. ಕೆಲವು ಜನ ಇಲ್ಲಿ ವಿರೂಪಣ್ಣಗೆ ಎನಿಮಿಸ್ ಇದ್ದಾರೆ, ಇಲ್ಲಿ ಆಗದಿರ ಇರೋರಿಗೆ ಹೊಸ ರಾಜಗೆಲ್ಲ ಚಾಡಿ ಹೇಳ್ಬಿಡ್ತಾರೆ. ರಾಜ ಹಿಂಗೆ ವಿರೂಪಣ್ಣ ಅಂಬನು ನಿನ್ನ ಖಜಾನ ವೇಸ್ಟ್ ಮಾಡ್ತಿದ್ದಾನೆ, ಹಣ ಎಲ್ಲ ಅವನೇ ಸ್ವಂತಕ್ಕೆ ಯೂಸ್ ಮಾಡ್ಕೊಂತ ಅವನಂತ ಚಾಡಿ ಹೇಳ್ತಾರೆ. ಅವಾಗ ರಾಜ್ಗಲ್ಲಿ ಕೋಪ ಬರುತ್ತೆ. ಹಿಂದೆಲೆ ವಿರೂಪಣ್ಣನಿಗೆ ಎಳ್ಕೊ ಬಂದು ಎರಡು ಕಣ್ಣು ಕಿತ್ತಾಕ್ರಿ ಅಂತ ಆರ್ಡರ್ ಹಾಕ್ಬಿಡ್ತಾರೆ. ಇಲ್ಲಿ ಬರ್ತಾರೆ ಸೈನಿಕ ಹೇಳ್ಕೊಂಡು ಹೋಗಕ್ಕೆ. ಇವನು ಆಲೋಚನೆ ಮಾಡ್ತಾನೆ, ಅಲ್ಲೋದ್ರೆ ಕಣ್ಣು ಕಿತ್ತಾಕ್ಸ್ತಾನೆ ರಾಜ, ಅಲ್ಲೋಗಿ ನಾನೇ ಅವಮಾನ ಆಗಲಿ ಅಂತ ವಿರೂಪಣ್ಣ ಇದೇ ಜಾಗದಲ್ಲೇ ಅವನಷ್ಟು ಅವನೇ ಹಂಗೆ ಎರಡು ಕಣ್ಣು ಕಿತ್ತು ತೆಗೆದು ಹಿಂಗೆ ಗಾಡಿ ಹೊಡೆದು ಬಿಡ್ತಾನೆ. ಆವತ್ತು ಬಿದ್ದಿರೋ ಕಣ್ಣು ಗುರುತು, ಆವತ್ತು ಸುರಿದಿರೋ ರಕ್ತದ ಕರೆ 1538ನಲ್ಲಿ ನಡೆದಿರೋದು ಇದು. ಆವಾಗಿಂದ ಇವಾಗಲವರೆಗೂ ರಕ್ತದ ಕರೆ ಹಂಗೆ ಇದೆ. ಬಿಸಿಲು ಒಣಗ್ತಾ ಇದೆ, ಅದು ಹೋಗೋದೇ ಇಲ್ಲ. ಮಳೆ ಬಂದರೂ ನೆನೀತಾ ಇದೆ, ಆದರೂ ಹೋಗಿಲ್ಲ ಅಂದರೆ ಇದೊಂದು ಭಕ್ತಿಗೆ ನಿದರ್ಶನ ಅಂತೀವಿ. ಆ ಥರ ಕಣ್ಣೋಯ್ತು. ದೇವಸ್ಥಾನ ಕಟ್ಸಿರೋ ಟ್ರೆಜರರ್ ವಿರೂಪಣ್ಣನಿಗೆ ಕಲ್ಯಾಣ ಮಂಟಪ ಅವಾಗ ನಿಲ್ಸಾಕ್ಬಿಟ್ರು. ಆಮೇಲೆ ಬಂದರೆ ಇನ್ನು ಸಾಬ್ರು ಗೊತ್ತಲ್ಲ, ಇನ್ನು ಅವ್ರು ಸಾಬ್ರು ಅಂದರೆ ಅವ್ರು ದೇವಸ್ಥಾನ ಕಟ್ಟಲ್ಲ, ಇನ್ನು ಇರವೆಲ್ಲ ಸ್ವಲ್ಪ ಡ್ಯಾಮೇಜ್ ಮಾಡಿದ್ರು.
ಆಮೇಲೆ ಇದನ್ನು ಚೆಕ್ ಮಾಡೋಕ್ಕೆ ಬ್ರಿಟಿಷ್ನವ್ರು ಬರ್ತಾರೆ. ಒಳಗಡೆ ಪಿಲ್ಲರ್ ನೋಡಿದ್ರಲ್ಲ, ಹ್ಯಾಂಗಿಂಗ್ ಪಿಲ್ಲರ್, ಅದು ಚೆಕ್ ಮಾಡ್ತಾರೆ ಅವರು 1902ನಲ್ಲಿ. ಇಲ್ಲಿ ಬರ್ತಾರೆ. ಇಲ್ಲಿ ಬಂದುಬಿಟ್ಟು ಇದು ಬ್ಲಡ್ ಶಾಂಪಲ್ ತಗೊಂಡು ಚೆಕ್ ಮಾಡಿಸಿದ್ರೆ ಆವಾಗಲೇ ಅವರು ಅದು ರಿಯಲ್ ಹ್ಯೂಮನ್ ಬ್ಲಡ್ ಅಂತ ಪ್ರೂಫ್ ಮಾಡಿಸಿದ್ದಾರೆ. 1902. ಕಣ್ಣೋಗಿದ್ದು 1538. ಇನ್ನು ಇದೆಲ್ಲ ಪಿಲಿಗ್ರಿಮ್ಸ್ ರೆಸ್ಟ್ ಪ್ಲೇಸ್. ಯಾರಾದರೂ ದೇವಸ್ಥಾನ ಒಳಗೆ ಬಂದಿರೋ ಜನ ಮಲ್ಕೊಂಬ ಧರ್ಮಶಾಲೆ ಅದು ಮೂರನೇ ಪ್ರಕಾರ. ಅದರಲ್ಲೇ ನಾನು ಹೇಳಿದ್ದು 680 ಕಂಬ ಇದಾವೆ ಆ ಲೈನಲ್ಲಿ. ದೊಡ್ಡ ರೌಂಡ್ ದೇವಸ್ಥಾನ ಸುತ್ತ ಹಿಂಗೆ ಬರ್ತೈತೆ. 680 ಪಿಲ್ಲರ್ಸ್, ಟೋಟಲ್ 876 ಕಂಬ ಈ ದೇವಸ್ಥಾನದಲ್ಲಿ ಈಗ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಬನ್ನಿ ಹಿಂಗೆ ಹೋಗೋಣ. ನೀವು ಕುಂಕುಮ ಇಟ್ಕೊಂತೀರಲ್ಲಮ್ಮ, ಹೆಂಗೆ ಇಟ್ಕೋಬೇಕು ಅಂತ ಇಲ್ಲಿ ತೋರಿಸ್ತದೆ. She is Darpana Sundari. Left hand mirror, right hand ಉಂಗುರ ಬೆಳ್ಳಲ್ಲಿ ತಲೆ ಮ್ಯಾಗಿಂದ ಹಿಂಗೆ ಇಟ್ಕೋಬೇಕು, ಇದು ಪದ್ಧತಿ. ಆದರೆ ಎಲ್ಲರೂ ನೀವು ಡೈರೆಕ್ಟ್ ಹಿಂಗೆ ಕುಂಕುಮ ತೆಗೆದು ಹಿಂಗೆ ಇಟ್ಕೊಬಿಡ್ತಾರೆ ಇವಾಗ ಜಾಸ್ತಿ ಜನ. ಈ ಹಣಿಗೆ ನೋಡ್ಕೊಂಡು ಯಾರು ಹಿಂಗೆ ಇಟ್ಕೊತಾರೆ ಅವ್ರಿಗೆ ಆಯುಷ್ ಕಡಿಮೆ ಆಗುತ್ತಂತೆ. ಹಿಂಗೆ ಇಟ್ಕೋಬೇಕು ಅಂತ ಪುರಾಣದಲ್ಲಿ ಶಾಸ್ತ್ರದಲ್ಲಿ ತೋರಿಸಿದ್ದಾರೆ. ಇಲ್ಲಿ ನಮಗೆ ಅವರು ಸುಂದರಿನೂ ಹಿಂಗೆ ಇಟ್ಕೋಬೇಕಂತ ತೋರಿಸ್ತಾ ಇದ್ದಾರೆ. ಮದುವೆ ಹೋಗಿ ಹೇಳಲ್ವಾ ಪುರೋಹಿತರು, ಗಂಡ ಹತ್ರ ಇಡಿಸ್ತಾರೆ ಹೇಳ್ರಿ, ಹಾಂ ಹಂಗೆ ಇಡಿಸ್ತಾರೆ, ಅದು ಪದ್ಧತಿ.
ಹೌದು. ಹಾಂ, ಹಿಂಗೆ.
ಇದು ಸ್ಟೋರಿ ಏನಂದರೆ ಮದುವೆ ಹೇಗೆ ನಡೆದಿದೆ, ಈಶ್ವರ ಮದುವೆ ಅಂಬೋದು ಇಲ್ಲಿ ತೋರಿಸಿ. ಇವರು ಈಶ್ವರ ಪಾರ್ವತಿಗೆ ಮದುವೆ ನಡೀತಾ ಇದೆ. ಋಷಿ ಬಂದವನು ಮದುವೆ ಮಾಡಿಸೋದಕ್ಕೆ, ಪುರೋಹಿತರು. ಋಷಿ ಅಂದರೆ ಅಗಸ್ತ್ಯ ಮಹಾಮುನಿ ಬಂದಿರೋದು ಮದುವೆ ಮಾಡ್ಸೋಕ್ಕೆ. ಈಶ್ವರಿಗೆ ಬಾಸಿಂಗ ಅಂತ ನಮ್ಮ ಮೈಳಲ್ಲಿ ಕಟ್ತಾರೆ ನೋಡ್ರಿ, ಹೆಂಗೆ ಕಟ್ಟಿದ್ದಾರೆ. ಪಾರ್ವತಿ ದೇವನು ಬಾಸಿಂಗ ಕಟ್ಟವ್ರೆ. ಈಶ್ವರ ಪಾರ್ವತಿ 4 ಬೆಳ್ಳಿ ಇಟ್ಕೊಂಡಿದ್ದಾನೆ. ಯಾಕಂದರೆ 4 ವೇದ ಇದಾವಲ್ಲ, ಋಗ್ವೇದ, ಯಜುರ್ವೇದ, ಸಾಮ, ಅಥರ್ವವೇದ ಅಂತ 4 ದಿಕ್ಕಿದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆ ಥರ 4 ವೇದಗಳು, 4 ದಿಕ್ಕುಗಳು ಸಾಕ್ಷ್ಯವಾಗಿ ನಾನು ನಿನ್ನ ಹೆಂಡತಿಯಾಗಿ ಸ್ವೀಕರಿಸ್ತಾ ಇದ್ದೀನಿ ಅಂತ ಇದ್ರ ಅರ್ಥ. ಹೀಗೆ ಕೈಲಾಸದಲ್ಲಿ ನಡೀತಾರ ಮದುವೆನ ನಮ್ಗೆ ಈ ಪಿಲ್ಲರಲ್ಲಿ ತೋರಿಸಿದ್ದಾರೆ. ಈ ಮದುವೆ ನೋಡಕ್ಕೆ ಯಾರ್ಯಾರು ಹೋಗಿದ್ದಾರೆ ಅಲ್ಲಿಗೆ? ಈಗ ನಮ್ಮ ಮನೇಲಿ ಮದುವೆ ಅದು ಯಾರು ಬರ್ತಾರೆ? ಇವಾಗ ನೆಂಟರು ಬರ್ತಾರಲ್ಲ, ಹಂಗೆ ಈಶ್ವರ ಮದುವೆಗೆ ದೇವತರು ಋಷಿಗಳಲ್ಲಿ ಬಂದಿದ್ದಾರೆ. ಯಾರ್ಯಾರು ಬಂದಿದ್ರು ಅಂಬೋದು ಇಲ್ಲಿ ಬಂದರೆ ನೀವು ಎಲ್ಲರೂ ಕಾಣಿಸ್ತಾರೆ. ನೀವು ಮಧ್ಯಾಹ್ನ ನಿಂತ್ಕೊಳ್ಳಿ, ನೀನು ಮಾತ್ರ ನನ್ನ ಹಿಂದ್ಗಡೆ ಬಾನ. ಇವರೆಲ್ಲ ನೀವು ಇಲ್ಲೇ ಇರ್ರಿ. ಇವರೆಲ್ಲ ಈಶ್ವರ ಪಾರ್ವತಿ ಮದುವೆ ನೋಡಕ್ಕೆ ಬಂದರೆ VIPs. ನಿಮಗೆ ವಾಸ್ತು ಅಂದರೆ ಗೊತ್ತಾಗುತ್ತಾ? ಇದರಲ್ಲಿ ಅಷ್ಟದಿಕ್ ಪಾಲಕರು ಬಂದವ್ರೆ. ಈ ಸೂರ್ಯ ಹುಟ್ಟೋದು ಈ ಕಡೆ ಈಸ್ಟ್, ಇದು ನಾರ್ತ್, ನಾರ್ತ್ ಈಸ್ಟ್ ಕಾರ್ನರ್ ದೇವಮೂಲೆ, ಇದು ಈಶಾನ್ಯ ಮೂಲೆ. ಈಶ್ವರ ಬಂದ ನಂದಿ ವಾಹನ ಮೇಲೆ ಕಲ್ಯಾಣ ಮಂಟಪಕ್ಕೆ ಬಂದಮೇಲೆ ಈಶ್ವರಿಗೆ ಅಲಂಕಾರ ಮಾಡಿದ್ರೆ ಹೀಗಿರ್ತಾನೆ. ಹಳೆಗೆ ಕಾಲು ತೊಳಿಬೇಕಂತ ಪಾರ್ವತಿ ತಾಯಿ ಬಂದರು, ಮೈನಾದೇವಿ ಕೈನಲ್ಲಿ ಹೂವು, ಹೂವು ಅಂದರೆ ಬೊಕೆ ತಗೊಂಡು ಬಂದರು, ಫ್ಲವರ್. ಇಲ್ಲಿ ಪಾರ್ವತಿ ತಂದೆ ಬಂದ ಹಿಮವಂತ ಚೆಮ್ನಲ್ಲಿ ನೀರು ತಗೊಂಡು ಬಂದ ಸನಿಲ್ಲ ಪಾದ ಪೂಜೆ ಮಾಡೋದಕ್ಕೆ. ದೇವೇಂದ್ರ ಬಂದು ಪೂರ್ವಕ್ಕೆ ನಿಂತ್ಕೊಂಡ, ಕೈನಲ್ಲಿ ವಜ್ರಾಯುಧ ಹಿಡ್ಕೊಂಡು ಆನೆ ವಾಹನ ಮೇಲೆ ಬಂದ. ಅಗ್ನಿದೇವ ಸೌತ್ ಈಸ್ಟದ ಅಗ್ನಿಮೂಲೆ ಕುರಿ ವಾಹನ ಮೇಲೆ ಬಂದ. ಅಗ್ನಿಗಿರೋದು 2 ತಲೆ. ಯಮಧರ್ಮರಾಜ ದಕ್ಷಿಣ ಕಡೆ ಇದ್ದಾರೆ, ಎಮ್ಮೆ ಕೋಣೆ ಮೇಲೆ ಬಂದ. ವಶಿಷ್ಠ ಮಹಾಮುನಿ ಋಷಿ ಮದುವೆ ನೋಡೋದಕ್ಕೆ ಅಂತ ಬಂದ. ವರುಣ ಮಳೆದೇವರು ಪಶ್ಚಿಮ ನಿಂತ್ಕೊಂಡವರೇ, ಕ್ರೋಕೊಡೈಲ್ ಮೊಸಳೆ ವಾಹನ ಮೇಲೆ ಬಂದ. ಇವರು ಬೃಹಸ್ಪತಿ ದೇವತರಿಗೆಲ್ಲ ಇವರೇ ಗುರುಗಳು. ಇಲ್ಲಿ 3 ಹೆಡ್ಸ್ ಇರೋದು ದತ್ತಾತ್ರೇಯ. ಇಲ್ಲಿ ವಿಷ್ಣುನು ಮದುವೆಗೆ ಅಟೆಂಡ್ ಆಗಿದ್ದಾನೆ. ವಾಯುದೇವರು ಬಂದು ವಾಯುಮೂಲಲ್ಲಿ ನಿಂತವರೇ, ವಾಹನ ಜಿಂಕೆ ಮೇಲೆ ಬಂದ. ಕುಬೇರ ಬಂದು ಅಲ್ಲಿ ನಾರ್ತ್ನಲ್ಲಿ ನಿಂತ್ಕೊಂಡ, ಕುದುರೆ ವಾಹನ ಮೇಲೆ ಕುಬೇರ ಬಂದವರೇ. ಅಲ್ಲಿ ಋಷಿ ವಿಶ್ವಾಮಿತ್ರ. ನಾನು ಹೇಳಿದವರೆಲ್ಲರೂ ಈಶ್ವರ ಮದುವೆಗೆ ಹೋಗಿದ್ದಾರೆ. ಕೈಲಾಸದಲ್ಲಿ ನಡೆದಿರೋ ಮದುವೆನ ನಮಗೆ ಪಿಲ್ಲರ್ಸಲ್ಲಿ ಸ್ಟೋರಿ ಎಲ್ಲ ತೋರಿಸಿದ್ದಾರೆ. ರಿಯಲ್ ಈಶ್ವರ ಬಂದು ಇಲ್ಲಿ ಮದುವೆ ಮಾಡ್ಕೊಂಡಿಲ್ಲ, ನಾನು ಹೇಳಿದ್ದೆಲ್ಲ ಸ್ಟೋರಿ, ಕೈಲಾಸದಲ್ಲಿ ರಿಯಲ್ ನಡೆದಿರೋದು.
ಹೌದು. ಸ್ಟೋರಿ.
ಆಮೇಲೆ ಹಿಂಗೆ ಬರ್ರಿ, ಇದೆಲ್ಲ ಸ್ಯಾರಿ ಮೇಲೆ ಬರೋ ಡಿಸೈನ್ಸ್ ಅವ.
ಹ್ಞೂ.
ಇವಾಗ ನೀವು ಸೀರೆ ಕೊಂಡ್ಕೊಂಬಕ್ಕೆ ಶಾಪ್ಗೆ ಹೋದ್ರೆ ಏನು ನೋಡ್ತೀರಾ? ಬಾರ್ಡರ್ಸ್ ನೋಡ್ತೀರಲ್ಲ, ಡಿಸೈನ್ಸ್. ಆ ಬಾರ್ಡರ್ ಡಿಸೈನ್ ಒಂದು ಪಿಲ್ಲರ್ಗೆ 4 ಡಿಸೈನ್ ಇದಾವೆ ನೋಡಿ, ಅದರಲ್ಲಿ 4, ಇದರಲ್ಲಿ 4, ಹಿಂಗೆ. ಇದಕ್ಕೆ ನಾವು ಲತಾ ಮಂಟಪ ಅಂಬೋದು. ಈ ಲತಾ ಮಂಟಪದಲ್ಲಿ 280 ಡಿಸೈನ್ ಇದಾವೆ. ಇಲ್ಲಿ ಪೇಂಟಿಂಗ್ನಲ್ಲಿ 450 ಡಿಸೈನ್ ಹಾಕಿದ್ದಾರೆ, ಇಲ್ಲಿ 280 ಇದ್ದಾವೆ. ಟೋಟಲ್ 730 ಡಿಸೈನ್ ಈಗ ಈ ದೇವಸ್ಥಾನದಲ್ಲಿ ನಮಗೆ ಕಾಣಿಸುತ್ತೆ. 500 ಇಯರ್ಸ್ ಬ್ಯಾಕ್ ಈ ಓಲ್ಡ್ ಡಿಸೈನು. ಈಗ ಇವೇ ಲೇಟೆಸ್ಟಾಗಿ ಧರ್ಮವರದೆಲ್ಲ ಸ್ಯಾರಿನ ತಗೊಂಡೋಗಿ ಹಾಕಿ ಧರ್ಮವರಂ ಚೀರ್ಲು ಅಂತಾರೆ. ಆ ತಮಿಳವರಾದರೆ ಕಂಚಿ ಸಿಲ್ಕು ಅಂತಾರೆ. ನಾವಾದರೆ ಲೇಪಾಕ್ಷಿ ಡಿಸೈನು, ಲೇಪಾಕ್ಷಿ ಬಾರ್ಡ್ರ್ ಅಂತೀವಿ. ಇದರಲ್ಲಿ ಯಾವೊಂದು ಡಿಸೈನನ್ನು ಡಬಲ್ ರಿಪೀಟ್ ಇಲ್ಲ. 500 ವರ್ಷ ಕೆಳಗಡೆ ಓಲ್ಡು, ಇವಾಗ ಇದು ಲೇಟೆಸ್ಟ್. ಮತ್ತು ಹಂಗೆ ಇದು ಸ್ಟೋರಿ ಏನಲ್ಲಮ್ಮ, ಹಸು ಒಂದೇ ಬಾಡಿ 3 ಹೆಡ್ಸ್ ಕಾಣಿಸುತ್ತೆ ನೋಡಿ. ನೀವು ಅಬ್ಸರ್ವ್ ಮಾಡಿದ್ರೆ ನೋಡಿ, ಒಂದು ನಿಂತ್ಕೊಂಡಂಗೆ ಐತಲ್ಲ ಈಗ, ಇವಾಗ ಮೇಯ್ತಿದೆ, ಇವಾಗ ಕರುಗೆ ಹಾಲು ಕೊಡಿಸ್ತಿದೆ.
ಹೌದು.
ಕಂಪ್ಯೂಟರ್ ಗ್ರಾಫಿಕ್ ಮಾಡಲ್ವ ನಾವು ಹಂಗೆ, ಬಾಡಿ ಒಂದೇ, ಸ್ಟ್ಯಾಂಡಿಂಗ್, ಹೀಟಿಂಗ್, ಕಾಫ್ಗೆ ಹಾಲು ಕೊಡ್ತೀವಿ. ಅಂದರೆ ಅವಲೇ ಭಾರಿ ಬುದ್ಧಿವಂತರಿದ್ರು. ಒಂದರಲ್ಲಿ 3 ಟೈಪ್ಸ್ ನಮಗಿಲ್ಲಿ ಅವರು ತೋರಿಸಿದ್ದಾರೆ. ಇವಾಗ ನಾವು ಹಿಂಗೆ ಹೋಗೋಣ, ಜನ ಎಲ್ಲ ಹಿಂಗೆ ಬರ್ತಾರೆ ಮದುವೆಗೆ. ಮಾಮೂಲಾಗಿ ನಮ್ಮ ಮನೇಲಿ ಮದುವೆ ಇಲ್ಲ ಅಂದರೆ ಯಾರನ್ನ ದೊಡ್ಡವ್ರು ನಿಂತ್ಕೊಂತಾರಲ್ಲ ಗೇಟ್ನಲ್ಲಿ, ಯಜಮಾನರು ನಿಂತ್ಕೊಂಡು ಬರೋರಿಗೆಲ್ಲ ಬನ್ನಿ ಬನ್ನಿ ಅಂತ welcome ಮಾಡ್ತಾರೆ. ಹಂಗೆ ಈಶ್ವರ ಮದುವೆಗೆ ಬರೋರಿಗೆಲ್ಲ welcome ಮಾಡೋಕ್ಕೆ ಬ್ರಹ್ಮ ಬಂದು ನಿಂತಾನೆ. He's the main organiser, event manager ಅವರೇ. ಇವಾಗ ಹೇಳಿರಿ, ಇದು ಆಮೇಲೆ ಈಗಿನ ಕಾಲದಲ್ಲಿ ನಮ್ಮ ಮನೇಲಿ ಮದುವೆ ಆದರೆ welcome girls ಅಂತ ಬರ್ತಾರಲ್ಲ, ಹೆಣ್ಮಕ್ಳು ನಿಂತ್ಕೊಂತಾರೆ. ಇವಾಗ ತಟ್ಟೆಗೆ ಹೂವು ಇಟ್ಕೊಂಡು ಪನ್ನೀರ್ ಚೆಲ್ತಾರೆ ನೋಡ್ರಿ. ಆ ಕೆಲಸ ಮಾಡೋಕೆ 10 ಜನ ಋಷಿಗಳು ಬಂದು ನಿಂತಾರೆ ನೋಡಿ ಲೈನಾಗಿ. ಕಿರೀಟ ಇರೋರು ರಾಜರ್ಷಿಗಳು, ಕಿರೀಟ ಇಲ್ದಿರೋರು ಸಪ್ತರ್ಷಿಗಳು. ಈಶ್ವರ ಮದುವೆಗೆ 10 ಜನ ಋಷಿಗಳು ಸ್ವಾಗತ ಮಾಡೋಕ್ಕೆ ಬಂದವರೇ. ಹೀಗೆ ನಡೆದಿದೆ ಕೈಲಾಸದಲ್ಲಿ ಮದುವೆ ಅಂತ ನಮಗೆ ಎಲ್ಲರನ್ನ ಪಿಲ್ಲರ್ಸ್ನಲ್ಲಿ ಸ್ಟೋರಿ ತೋರಿಸ್ಬಿಟ್ಟಿದ್ದಾರೆ. ಈಗ ನಾನು ಹೇಳೋ ಸ್ಟೋರಿ ರಿಯಲಾಗೆ ಈ ಬಂಡೆ ಮೇಲೆ ನಡೆದಿರೋದು ಹೇಳ್ತೀನಿ ನಿಮಗೆ. ನಿಮಗೆ ರಾಮಾಯಣ ಸ್ಟೋರಿ ಏನಾದರೂ ಐಡಿಯಾ ಇರಬೇಕು.
ಹಾಂ, ಗೊತ್ತಿದೆ.
ರಾವಣಾಸುರ ಸೀತಾದೇವಿನ ತಗೊಂಡೋಗ್ತಾ ಇರ್ತಾನೆ.
ಹೌದು.
ಆವಾಗ ಈ ಬಂಡೆ ಮೇಲೆ ಜಟಾಯು ಪಕ್ಷಿ ಯುದ್ಧ ಮಾಡುತ್ತೆ ಆ ಪ್ಲೇಸಲ್ಲಿ.
ಈ ಪ್ಲೇಸಲ್ಲಿ.
ಆ ಪ್ಲೇಸಲ್ಲಿ ಯುದ್ಧ ಮಾಡಿದಾಗ ಅವನೇ ಅದು 2 ರೇಖೆನ ಕರೆದು ಬಿಟ್ಟ.
ಹ್ಞೂ.
ಈ ಬಂಡೆ ಮೇಲೆ ಪಕ್ಷಿ ಬಿದ್ದೋಗ್ಬಿಟ್ಟಿದೆ. ಬಿದ್ದೋಗ್ಬಿಟ್ಟು ಅದು ಜಪ ಮಾಡ್ತಿರುತ್ತೆ ರಾಮ ರಾಮ ಅಂತ. ಮತ್ತು ರಾಮ ಬರ್ತಾರೆ ಸೀತಾ ನೋಡ್ಕೊಂಡು. ಇಲ್ಲಿ ಬಿದ್ದಿರೋ ಬರ್ಡನ್ನು ನೋಡ್ಬಿಟ್ಟು ಅವರು ಲಯಪಕ್ಷಿ ಅಂತಾನೆ. ಆತ ಅಂದಿರೋ ಆ ಲಯಪಕ್ಷಿ ಎಂಬ ವರ್ಡ್ ಈ ಊರಿಗೆ ಹಂಗೆ ಲೇಪಾಕ್ಷಿ ಅಂತ ಹೆಸರು ಬಂತು. ಲಯಪಕ್ಷಿ mean that is Sanskrit word. ಲಯ ಅಂದರೆ ಒಂಥರ ಅನ್ಕಾನ್ಷಿಯಸ್ ಬರ್ಡ್ ಅಂತ, ಅಂದರೆ ಸ್ಪೃಹ ಇಲ್ಲದೆ ಬಿದ್ದೋಗಿರೋದು ಅಂತ ಅದರ್ಥ. ಆದರೆ ನಮ್ಮದು ಇದು ಆಂಧ್ರ ಅಲ್ವಾ, ಇದು ಲೇಪಾಕ್ಷಿ ಅಂತಾರೆ ಎಲ್ಲರೂ. ಲೇಪಾಕ್ಷಿ ಅಂದರೆ ಎದ್ದೇಳು ಎಂಬ ಟೈಪು. ಅದು ನಮಗೆ ಫಿಲಮ್ನಲ್ಲಿ ಹೆಂಗೆ ತೋರಿಸ್ತಾರೆ, ಸ್ಕೈನಲ್ಲಿ ತೋರಿಸ್ತಾರಲ್ಲ ಫೈಟಿಂಗ್ ಮಾಡ್ದಂಗೆ, ಹಂಗಲ್ಲ. ಈ ಬಂಡೆ ಮೇಲೆ ಬರ್ಡ್ಗೂ ರಾವಣಾಸುರಿಗೂ ನಡೆದಿದೆ ಯುದ್ಧ. ಆ ಬರ್ಡಲ್ಲಿ ಬಿದ್ದವಾಗ ಸೀತಾದೇವಿ ಬರ್ಡ್ಗೆ ಆಶೀರ್ವಾದ ಮಾಡ್ತಾರೆ, ಬ್ಲೆಸ್ಸಿಂಗ್ ಕೊಡ್ತಾರೆ. ಅವಾಗ ಪಾದ ಹಿಂಗೆ ಇಡ್ತಾರೆ, ಬಲಗಡೆ ಪಾದ, ಆ ಪಾದ ಅಲ್ಲಿದೆ, ನಾವು ನೋಡೋಣ. ಅದರಲ್ಲಿ ನೀರು ಬರ್ತಾ ಇರ್ತವೆ, ನೀರು ಬರೋಂಗೆ ಮಾಡ್ತಾರೆ ಸೀತಾದೇವಿ. ಯಾಕೆ ಅಂದರೆ ಈ ಜಟಾಯು ಬರ್ಡು ಅದರಲ್ಲಿ ಬರೋ ನೀರನ್ನು ಕುಡ್ಕೊಂಡು ರಾಮ ಬರೋವರೆಗೂ ಆ ನೀರು ಕುಡಿದು ಜೀವ ಇಟ್ಕೊಂಡಿರುತ್ತೆ.
ಓಕೆ.
ರಾಮಗೆಲ್ಲ ವಿಷಯ ಹೇಳಿ ಸತ್ತೋಗ್ಬಿಡುತ್ತೆ. ಆವಾಗ ಸೀತಾ ಇಟ್ಟರ ಪಾದ ಆಯಿತು.
ಎನಿ ಟೈಮ್ ವಾಟರ್ ಬರ್ತೈತಿ, ಇದು ಯಾವಾಗಲೂ ಡ್ರೈ ಆಗಲ್ಲ. 365 ದಿವಸ ಇಲ್ಲೇ ಇರಾಗೆ ಬರೋದು ನೀರು. ಬರೋದು ಯಾಕೆ ನೀರು ಅಂದರೆ ಬರ್ಡ್ ಕುಡಿಯೋಕೆ ನೀರು ಬರ್ತಿದೆ ಆವಾಗ, ಕಂಟಿನ್ಯೂ ಹಂಗೆ ಈಗಲೂ ಬರ್ತಾ ಇದೆ. ಪಾದ ನೋಡಿದ್ರೆ ದೊಡ್ಡದಾಗಿದೆಯಲ್ಲ, ಆವಾಗ ಸೀತಾದೇವಿ ನಾವಿದ್ದಂಗೆ ಹಿಂಗೆ 5 ಅಡಿ 6 ಅಡಿ ಅಲ್ಲ, ತ್ರೇತಾಯುಗದಲ್ಲಿ ಎಲ್ಲರೂ ಭಾರಿ ಹೈಟ್ ಇದ್ರಂತೆ. ದ್ವಾಪರಿಗೆ ಬರೋಷ್ಟು ಹೈಟ್ ಡೌನ್ ಆಗೋದ್ರು. ಇದು ಕಲಿಯುಗ ಅಲ್ವಾ, ನಾವಿನ್ನ ಡೌನ್ ಆಗಿದ್ದೀವಿ. ನೆಕ್ಸ್ಟ್ ಫ್ಯೂಚರ್ ಗೊತ್ತಲ್ಲ, ಇನ್ನು ಲಿಲಿ ಪುಟ್ಸ್ ಹಾಕ್ತಾರೆ. ಅವಾಗ ಸೀತಾದೇವಿನೂ ಕೊಳ್ಳಿನಂತೆ ಇದ್ದಿದ್ದು, ಕಡಿಮೆ ಹೈಟನಂತೆ. ಕಡಿಮೆನೇ ಅಂದರೆ ಅವಾಗ ಅವ್ರ ಲೆಕ್ಕದಲ್ಲಿ ಸೀತಾದೇವಿ ಇದ್ದಿದ್ದು 20 ಫೀಟು. 20 ಫೀಟ್ ಆದ್ರೂ ಅವ್ರು ಕೊಳ್ಳಿನಂತೆ ಆವಾಗ ಲೆಕ್ಕ. ಇನ್ನು ಬೇರೆಯವರೆಲ್ಲ ಭಾರಿ ಭಾರಿ ಹೈಟ್ ಇರ್ತಾರೆ. ಆಯುಷ್ಯ ಜಾಸ್ತಿ ಅಲ್ಲ ಅವ್ರಿಗೆ. ನಾವಿದ್ದಾಗ 100 ವರ್ಷಕ್ಕಲ್ಲ, 100 ವರ್ಷ ಅಲ್ವಲ್ಲ ಅವ್ರಿಗೆ, ಸಾವಿರಾರು ವರ್ಷ ಆಯುಷ್ಯ ಅವ್ರಿಗೆ. ಆ ಪರ್ಸನಾಲಿಟಿನೂ ಹಂಗೆ ಇರ್ತಾರೆ. ಇನ್ನು ಹಂಗೆ ಇದು ಹಿಂದಕ್ಕೆ ನೋಡಿದ್ರೆ ನಿಮಗೆ ಇದು ಹನುಮಾನ್, ಇದು ಟೆಂಪಲ್ ಸೆಕ್ಯೂರಿಟಿ. ನಾವು ಕ್ಷೇತ್ರ ಪಾಲಕ ಅಂತೀವಿ. ಪ್ರತಿಯೊಂದು ದೇವಸ್ಥಾನಕ್ಕೆ ಯಾರೋ ಒಬ್ರು ಇರ್ತಾರೆ. ಈ ದೇವಸ್ಥಾನಕ್ಕೆ ವೀರಭದ್ರ ಟೆಂಪಲ್ ಇದು. ಆಂಜನೇಯ ಬಂದು ಇಲ್ಲಿ ಕ್ಷೇತ್ರ ಪಾಲಕಾಗಿ ಇದ್ದಾನೆ. ಮತ್ತೆ ಹಿಂಗೆ ಬನ್ನಿ, ಇದು ಊಟ ಮಾಡೋ ಪ್ಲೇಟ್ ನೋಡ್ರಿ. ಅವಾಗ ಮನುಷ್ಯ ಅಲ್ಲಿ ಕುತ್ಕೊಂಡು ದೇವಸ್ಥಾನ ಕಟ್ಟೋ ಶಿಲ್ಪಿಗಳು ಒಂದರಲ್ಲಿ ಒಬ್ಬರು ಊಟ ಮಾಡೋದು. ಇಲ್ಲಿ ಮೂವರು 3 ಪ್ಲೇಟ್ ಇದ್ದಾವೆ. ಕಿಚನ್ ಒಳಗೆ ಜಾಸ್ತಿ ಪ್ಲೇಟ್ ಇಂಥವಿದ್ದಾವೆ ಅಂತ ಗೋಡೆ ಪಕ್ಕೆಗೆ ಲೈನ್ಗಳೆಲ್ಲ ಇದಾವೆ ಪ್ಲೇಟ್. ನಾನು ನಿಮ್ಗೊಂದು ಮಾಡಲ್ ತೋರಿಸ್ತಾ ಇದ್ದೀನಿ. Middle rice, different different curries ಒಬ್ಬನ್ ತಿನ್ನೋ ತಟ್ಟೆ. ಅವಾಗ ಜನ ಹೆಂಗಿರ್ತಾರೆ, 8 ಅಡಿನಂತೆ ಇದ್ದಿದ್ದು ಈ ದೇವಸ್ಥಾನ ಕಟ್ಟೋವಾಗ ಎಲ್ಲರೂ.
ಹ್ಞೂ
ಅದಕ್ಕೆ ಅಲ್ಲಿ ಕುತ್ಕೊಂಡು ಇಷ್ಟು ಊಟ ಮಾಡ್ತಿದ್ದ ಅವನು, ಇಷ್ಟು ಊಟ ಮಾಡ್ತಾ ಇದ್ದ. ಅದಕ್ಕೆ ಅಲ್ಲಿ ಮತ್ತೆ ಇಷ್ಟು ದೊಡ್ಡ ದೊಡ್ಡ ಕಂಬ ಎಲ್ಲ ಎತ್ತಿರೋದು. ನಮ್ಗೆ ಇವಾಗ ಎಷ್ಟು ತಿನ್ನೋಕ್ಕಾಗಲ್ಲ, ಕಂಬ ಎತ್ತಕ್ಕಾಗಲ್ಲ. ಕಂಬ ಎತ್ತಬೇಕಂದ್ರೆ ನಮ್ಗೆ ಇವಾಗ ಕ್ರೈನೇ ಬೇಕು, ಮಿಷನ್ ಬೇಕು. ಅವಾಗ ಕ್ರೈನ್ ಇಲ್ಲ, ಏನಿಲ್ಲ, ಎಲ್ಲ ಕೈನಲ್ಲೇ ಮಾಡ್ತಿದ್ರು. ಇಲ್ಲಿ 3 ಪ್ಲೇಟ್ಸ್ ಇದ್ದಾವೆ. ಹೋಟ್ಲಿಗೆ ಹೋದರೆ ಸೇಮ್ ಮಾಡಲ್ ನಮಗೆ ಬಾಂಬೆ ಪ್ಲೇಟ್ ಅಂತ ಕೊಡ್ತಾರೆ ಈಗ.
ಹ್ಞೂ
ಬಾಂಬೆ ಪ್ಲೇಟು, ತಾಲಿ ಅಂತಾರೆ. ಇನ್ನು ಇದೆಲ್ಲ ಹೇಳ್ದಲ್ವ, ದೇವಸ್ಥಾನ ನೋಡೋಕೆ ಬಂದಿರೋ ಜನ ಮಲಕಂಬ ಧರ್ಮಶಾಲೆ ಅಂದರೆ ಫ್ರೀ ಚೌಟ್ರೀಸ್.
ಹ್ಞೂ ಅಲ್ಲ, 100.
ಮತ್ತು ಹಂಗೆ ಆ ಲಿಂಗ ಹತ್ರಕ್ಕೆ ಹೋಗೋಣ. ಅಲ್ಲಿಗೆ ಅದೆಲ್ಲ ರೌಂಡು ದೊಡ್ಡದು ದೇವಸ್ಥಾನ ಸುತ್ತ ಬರ್ತೈತೆ. Third round 680 pillars, second round 126 pillars, dancing hall 70 pillars, total 876 pillars.
ಹಾಂ, okay okay. 87.
ಇದು ಚೋಳರಾಜ ಸ್ಥಾಪನೆ ಮಾಡಿರೋ ಲಿಂಗ, ತಮಿಳ್ನಾಡವನು. ರಾಜ ಹೆಸರು ಮಾಧವ ವರ್ಮ ಅಂತ. ಅವನು ಇಲ್ಲಿಗೆ ಬಂದವನು 800 ವರ್ಷ ಕೆಳಗಡೆನೆ. ಅವಾಗ ದೇವಸ್ಥಾನ ಇರಲ್ಲ ಇಲ್ಲಿ. ಆ ಪಾದ ಒಂದಿರ್ತೈತೆ, ಸೀತಾದೇವಿ ಪಾದನು ರಾಮಲಿಂಗ. ಅವಾಗ ಚೋಳರಾಜ ಬಂದು ಇಲ್ಲಿ ಲಿಂಗ ಸ್ಥಾಪನೆ ಮಾಡ್ತಾನೆ. ಅಲ್ಲಿರೋ 2 ಮಂಟಪನು ಚೋಳರಾಜನೇ ಕಟ್ಟಿಸ್ತಾನೆ ಅವಾಗ. ಈಗ ಪ್ರೆಸೆಂಟ್ ಅದರಲ್ಲಿ ಯಾಗಗಳೆಲ್ಲ ಮಾಡ್ತಾರೆ. ಶಿವರಾತ್ರಿಗೆ 2 ದಿನ ಚಂಡಿ ಯಾಗ ಮಾಡ್ತಾರೆ ಅಲ್ಲಿ. ಉಗಾದಿ ಹಬ್ಬದ ದಿವಸ ಅಲ್ಲಿ ಪುರೋಹಿತರು ಕೂತ್ಕೊಂಡು ಪಂಚಾಂಗ ಓದ್ತಾರೆ ಈಗಲೂ. ಆ 2 ಮಂಟಪ, ಈ ಲಿಂಗ 800 ಇಯರ್ಸ್ ಬ್ಯಾಕೆ ಈ ಬಂಡೆ ಮೇಲೆ ಇದ್ವು. ಸೀತಾದೇವಿ ಪಾದ, ಗುಡಿ ಒಳಗೆ ರಾಮಲಿಂಗ, ಹನುಮಲಿಂಗ ಇವು ಮೂರು ತ್ರೇತಾಯುಗದಿಂದ ಈ ಬಂಡೆ ಮೇಲೆ ಆಲ್ರೆಡಿ ಇದ್ವು. ಇವೆಲ್ಲ ನೋಡಿ ವಿರೂಪಣ್ಣ ಅಮ್ಮನು ಈ ಟೆಂಪಲ್ನ 1522ನಲ್ಲಿ ಬಿಗಿನ್ ಮಾಡ್ತಾನೆ ದೇವಸ್ಥಾನ ಕಟ್ಟಕ್ಕೆ. 1538 ಎಂಬುದು ಈ ದೇವಸ್ಥಾನ ಕಟ್ಟಿರೋ ಶಿಲ್ಪಿಗಳೆಲ್ಲ ಏನು ಮಾಡವ್ರೆ, ಆ ಸ್ಟೋರಿ ಎಲ್ಲ ಬಂಡಿಲ್ ಮೇಲೆ ಕೆತ್ತಿದ್ದಾರೆ.
ಓಕೆ.
ಹಳೆಗನ್ನಡ ಅಂತೀವಿ ನಾವು ಅದನ್ನು. ಒಂದು 7-8 ಜಾಗದಲ್ಲಿ ಬರೆದಿದ್ದಾರೆ.
ಎಲ್ಲಿ
ಒಂದು ಮಾಡಲ್ ನೋಡ್ರಿ ನೀವು ಇಲ್ಲಿ, ಹಳೆಗನ್ನಡ ಇದು. ಆವಾಗ ಸ್ಕಲ್ಪ್ಚರ್ಸ್ ಎಲ್ಲ ರೀಡಿಂಗ್ ರೈಟಿಂಗ್ ಕನ್ನಡ, ಅದಕ್ಕೆ ಶಾಸನ ಎಲ್ಲ ಕನ್ನಡದಲ್ಲೇ ಬರೆದಿದ್ದಾರೆ. ಇದು ಹಳೆಗನ್ನಡ ಅಂತೀವಿ. ಇನ್ನು ಮೂರನೇ ಪ್ರಕಾರ ಗೋಡಿಲ್ ಮೇಲೆಲ್ಲನೂ ಬರೆದಿದ್ದಾರೆ ಹೇಳ್ರಿ.
ಈ ಹಂಪಣ್ಣ ಜಕ್ಕಣ್ಣ ನಂಬರ್ ಕನ್ನಡ, ಕನ್ನಡದಲ್ಲಿ ಓಲ್ಡ್, ಹಳೆ ಕನ್ನಡ ಅಂತ. ಇನ್ನು ತುಳಸಿ ಕಟ್ಟೆ ನೋಡ್ರಿ, ಇದು ಹಿಂದ್ಗಡೆ ಇಷ್ಟು ದೊಡ್ಡದು ನೀವು ಮನೇಲಾಗ ಇಟ್ಕೊಂಬಲ್ಲಮ್ಮ. ನೀವು ಮನೆಗೆ ಇರ್ತೈತೆ ಅಂದ್ಕೊಳ್ಳಿ. ಇವಾಗ ತುಳಸಿ ಕಟ್ಟೆ ಎಷ್ಟು ಇರ್ತೈತೆ? ಇಷ್ಟೇ ಅಲ್ವಾ ಇರೋದು, ಚಿಕ್ಕ ಸೈಜು. ಯಾಕೆ ಎಷ್ಟು ಬಿಗ್ ಸೈಜ್ ಐತೆ ಅಂದರೆ ಆ ಪ್ಲೇಟ್ ನೋಡಿಲ್ವಾ ಅಲ್ಲಿ, ಅವ್ರಿಗೆ ಮ್ಯಾಚ್ ಆಗುತ್ತೆ. ಅವ್ರು 8 ಅಡಿ ಇದ್ದರು, ಅವ್ರಿಗೆ ಇದು ಸ್ಮಾಲ್ ಸೈಜು, ನಮಗೆ ಬಿಗ್ ಸೈಜ್ ನಮ್ಮ ಲೆಕ್ಕದಲ್ಲಿ. ಇಲ್ಲೊಂದು ಸ್ಟೋರಿ ಇದೆ, ನಿಮಗೆ ಗೊತ್ತು ಸ್ಟೋರಿ ಇದು, ಆದ್ರೂ ಹೇಳ್ಬಿಡ್ತೀನಿ. ಮೇಲೆ ನೋಡಬೇಕು. ಗೋಕರ್ಣ ಏನಾದರೂ ನೋಡಿದ್ರಾ ತಮ್ಮ ಇದು ಕರ್ನಾಟಕದಲ್ಲಿ? ಅದು ಆತ್ಮಲಿಂಗ ಕತೆ ಬರುತ್ತೆ ಇಲ್ಲಿ. ರಾವಣಾಸುರ ತಪಸ್ಸು ಮಾಡಿದ್ರೆ ಈಶ್ವರ ಒಂದು ಲಿಂಕ್ ಕೊಡ್ತಾನಲ್ಲ, ಈ ಎರಡು ಕಂಬ ಮಧ್ಯದಲ್ಲಿ ಬಿಳೆ ಪೇಂಟ್ ಇದೆ ನೋಡಿ, ಇವರೇ ಈಶ್ವರ, ಮೂರ್ನಾಲ್ಕು ಕಣ್ಣೆಲ್ಲ ಇದೆ. ಆ ಈಶ್ವರ ಹಿಂಗೆ ಬಲಗೈನಲ್ಲಿ ಎರಡು ಬೆಳ್ಳಲ್ಲಿ ಒಂದು ಲಿಂಗ ಇಟ್ಕೊಂಡಿದ್ದೀನಿ, ಚಿಕ್ಕದು ವೈಟ್ದು. ಅದು ಆತ್ಮಲಿಂಗ ತೆಗೆದು ರಾವಣಾಸುರ ಕೊಟ್ಟೆ ಹೇಳ್ತಾನೆ, ಕಳಗಿಡಬಾರ್ದು, ರಥದಲ್ಲಿ ತಗೊಂಡೋಗ್ಬಾರ್ದು ಅಂದರೆ ಅವ್ನ ಕೈನಲ್ಲಿ ಇಟ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾನೆ ಶ್ರೀಲಂಕಾಗೆ. ಮಧ್ಯದಾರಿನಲ್ಲಿ ಅಲ್ಲಿ ಗಣೇಶ ಬಂದ, ಹಂಗೆ ಬಂದ. ಇಲ್ಲಿ ಗಣೇಶ ಅಂದರೆ ಇವರು ಬ್ರಾಹ್ಮಣರ ವೇಷ ಹಾಕೊಂಡು ಬಂದ ನೋಡಿ, ಹಸುಳು ಮೇಯಿಸ್ತಾ ಇದ್ದಾನೆ. ರಾವಣ ಅಲ್ಲಿ ಬರೋಷ್ಟೊತ್ತಿಗೆ ಸಾಯಂಕಾಲ ಆಗೋಗ್ಬಿಡುತ್ತೆ. ಸಂಧ್ಯಾ ವಂದನೆ ಮಾಡಬೇಕಂತ ಲಿಂಗ ಅವನ ಕೈನಲ್ಲಿ ಇಟ್ಟು ಸ್ನಾನಕ್ಕೆ ಹೋದ. ಅವ್ನು ಸ್ನಾನ ಮಾಡ್ತಿದ್ದಂಗೆ ಹುಡುಗ ಹಿಂದಿಂದಲೇ ಮೂರು ಸಲಕ್ಕೆ ಹೋಗಿ ಜಾಸ್ತಿ ತೂಕ ಆಯ್ತಂತ ರಾವಣಾಸುರ ಬರ್ದಿದ್ದಂಗೆ ಲಿಂಗ ಕಳಗಿಟ್ಬಿಟ್ಟ. That place Gokarna, Karwar district, Karnataka. ಅಲ್ಲಿ ಹೋಗಿದ್ದೀವಿ ಅಂದ್ಕೋ, ನಾವು ರಿಯಲ್ ಆತ್ಮಲಿಂಗನ ನೋಡ್ಬೋದು. ಸ್ಟೋರಿ ತಗೊಬಂದು ನಮಗೆ ಸಿಂಪಲಾಗಿ 4 ಬೊಮ್ಮನೆಯಲ್ಲಿ ಪೇಂಟಿಂಗ್ನಲ್ಲಿ ಹಾಕಿ ಇಲ್ಲಿ ತೋರಿಸಿದ್ದಾರೆ. ಪೇಂಟಿಂಗ್ನಲ್ಲಿ ಸ್ಟೋರಿ ಇದು. ಇನ್ನು ಇದು ಬಂದು ಮೈನು, ಇದು ಸ್ಟೋರಿಯನ್ನೇ ಇಲ್ಲಿಗೆ ಇಷ್ಟೇ ಹೇಳ್ರಿ, ಇದು ಮುಗಿಯುತ್ತೆ. ಇಲ್ಲ ನಾವು ಹಿಂಗೆ ಹೋದ್ ಹಿಂಗೆ ಬಂದ್ವಲ್ಲ, ಒಳಗೆ ಬಂದು ವೀರಭದ್ರ ಮೈನ್ ಗಾಡ್. ಯಾಕಂದರೆ ಈ ದೇವಸ್ಥಾನ ಕಟ್ಸಿರೋ ವಿರೂಪಣ್ಣ ಮಂದಿಯವರು ವೀರಭದ್ರನಂತೆ. ಅದಕ್ಕೆ ವೀರಭದ್ರ ಸ್ವಾಮಿನ ಮೇನಿಗೆ ಬಿಟ್ಟು ವಿರೂಪಣ್ಣ ಈ ಟೆಂಪಲ್ ಕಟ್ಟಿಸ್ತಾನೆ. ರಾಜ ಕೊಡ್ತಾ ಇರೋ ಹಣ ತಗೊಬಂದು ಈ ಟೆಂಪಲ್ಗೆಲ್ಲ ಅವನೇ ಖರ್ಚಿಗೆ ಬಿಡ್ತಾನೆ. ಲಾಸ್ಟಲ್ಲಿ ಹೇಳ್ದನಲ್ಲ, ಕಣ್ಣು ಹೋಯ್ತು ಅವನಿಗೆ. ಅದೇ ಸ್ವಲ್ಪ ಹೇಳಿಕೆ ಮಾತಲ್ಲಿ ಕೇಳಿ ಇನ್ನೊಬ್ಬ ರಾಜ ಬರ್ತಾನಲ್ಲ, ಅವನು ಹಂಗೆ ಪನಿಷ್ಮೆಂಟ್ ಕೊಡ್ತಾನೆ. ಇದು ಅರ್ಥ ಆಯ್ತಲ್ಲ? ಇದು ಸ್ಟೋರಿ. ನೀವೇನು ಮಾಡ್ತಿದ್ರೆ ಮೇನ್ ರೋಡಲ್ಲಿ ನಂದಿ ಐತೆ, ಹೋಗ್ತಾ ದಾರಿ ನಂದಿ ನೋಡಿಕೊಂಡು.